ಹಳ್ಳಿ ಒಳಗೆ ಪ್ರತಿಯೊಂದು ಹಳ್ಳಿ ಒಳಗೆ ನಾನು ವಿನಂತಿ ಮಾಡತ್ತು. ಯಾಕಂದ್ರ ನೀವು ಶಾಲ ಹಾಕಿ ನಮಗೊಂದು ಹಾಕಿರಪ್ಪ ಅಂದ್ರೆ ಖುಷಿ ಆಕತಿ. ನನಗೊಬ್ಬಗೆ ಹಾಕಿ ಸನ್ಮಾನ ಮಾಡಿ ಕಳಿಸ್ಮಂತರ ಯುದ್ಧ ಆಡ್ಬೇಕಾಗೈತಿ ಈ ಈ- ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿರುದ್ಧ. ಬೆಲೆ ನಿಗದಿ ಮಾಡ್ಕೋಬೇಕಾಗೈತಿ, ಎಲ್ಲಾ ಬೆಳೆಗಳಿಗೂ ಬೆಲೆ ಆಗ್ಬೇಕಾಗೈತಿ. ಇವತ್ ಮೊನ್ನೆ ನೀವೆಲ್ಲ ರೈತ ದೇವರುಗಳು ಮನಸ್ಸು ಮಾಡ್ರಿ, ಗುರುಲಾಪುರದಾಗ ಹತ್ತು ದಿವಸ ಜಾತ್ರೆ ಆದ್ರ ಹತ್ತು ದಿನ ಪಡಿತಕ್ಕಂತ ಸಂದರ್ಭ ನೀವು ರೈತ ದೇವರುಗಳು ಮನಸ್ಸು ಮಾಡ್ರಿ ಅಂತೇಳಿ. ಅದೇ ನಮ್ಮಿಂದ ಆದದ್ದಲ್ಲ. ನೀವು ರೈತ ದೇವರುಗಳು ಬಂದ್ರೆ ನಾವು ಗಟ್ಟಿ ಹೆಂಗ್ ಕೂತು, ನೀವ ಯಾರು ಬರ್ದ್ರೆ ನಾನು ಹೆಂಗ್ ಗಟ್ಟಿ ಕೂನು? ಹೌದಿಲ್ಲ? ಗೊತ್ತಾಯ್ತು, ನೀವು ನೀವು ಗೊತ್ತಾಗೈತಿ ಈ ಸಲ ಏ ನಾವು ಹೋದ್ರ ನಕ್ಕಿ ರೊಕ್ಕ ಸಿಗ್ತೈತಿ, ನಮ್ಮ ಅವೇನದಾವು ಹೋರಾಟಗಳ ಹುಲಿಗಳು ಗಟ್ಟಿದಾವು ದುಡಿತಾವತ್ರಿ. ನೀವು ಬಂದ್ರಿ, ನಾ ನಿಮ್ಮ ಊರಿಗೆ ಬಂದಿದ್ವಲ್ಲ ಅವತ್ತ, ಇಲ್ಲಿ ಕೂಡ ಬಂದ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಹೇಳಿದ್ದು. ನಾನು ಪದೇ ಪದೇ ಹೇಳ್ಕೊತಿರ್ತೀನಿ, ನಮ್ಮ ರೈತರು ಈ ಸಲ ಒಟ್ಟ ಕಾಲು ಬಿಡುದನ ಅದೇನ್ ಬೇಕಾದಾಗ ಕಾಲು ಬಿದ್ದಾಗ ಅದ ಕಬ್ಬಿನ ಚಳವಳಿ ಈ ಸಲ ಯಶಸ್ವಿ ಮಾಡ್ಬೋತೀನಿ ಕಾಕ, ಬೇರೆ ಇಲ್ಲ. ಬಿದ್ದು ಮತ್ತೆ ಕಾಲು ಬಿಟ್ಟಿಲ್ಲ, ಎಲ್ಲೆಲ್ಲಿ ಹೋಗುತ್ತಲ್ಲ ಹಿರಿಯರದ ಕಾಲು ಬಿದ್ದ ಬಿಟ್ಟುದು. ಅಂದಾಗ ಆ ಪರಮಾತ್ಮ ಅದಕ್ಕೊಂದು ಶಕ್ತಿ ಕೊಟ್ಟ ಐತಿಹಾಸಿಕ ಚಳವಳಿ ಮಾಡಿ ಕಾರ್ಖಾನೆಯವರ ಹತ್ತು ರೂಪಾಯಿ ಕೊಡು ಮಂದಿ ಅಲ್ಲ, ಕೊಟ್ಟಿಲ್ಲ, ಐದಾರು ಏಳು ವರ್ಷ ಆಯ್ತು ಕೊಟ್ಟೇ ಇಲ್ಲ. ಹತ್ತು ರೂಪಾಯಿ ಕೊಟ್ಟಿರ್ಕಿಲ್ಲ ಅವರ. ದಿವ್ಸ ದಿವ್ಸ ಹತ್ತು ಹತ್ತು ಇಪ್ಪತ್ತು ಮೂವತ್ತು ನಲವತ್ತು ಐವತ್ತು ನೂರು ನೂರ ಹತ್ತು ನೂರ ಐವತ್ತು ನೂರ ಇಪ್ಪತ್ತು ಏರ್ಸ್ಕೋತ ಬಂದ. ಅದನ್ನ ನಿಮ್ಮೆಲ್ಲರ ತಾಕತ್ತಿಂದ್ರ, ನಿಮ್ಮೆಲ್ಲರ ದೇವರುಗಳ ಆಶೀರ್ವಾದದಿಂದ ಎರಡು ನೂರಕ್ಕೆ ಬಂದ್ ನಿಂತು. ಹೌದು, ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲೂ ಕೂಡ ಹತ್ತು ರೂಪಾಯಿ ಲಾಸ್ ಆಗಲಿಲ್ಲ. ನಾನು ಎಲ್ಲ ನಾಡಿನ ಎಲ್ಲ ಹೋರಾಟಗಾರರಿಗೆ, ಎಲ್ಲರೂ ನಮ್ಮ ಅಂತಂಬ್ರ ಯಾರು ಹೋರಾಟ ಮಾಡತ್ತಾರ ನಾಡಿನಾಗ ಎಲ್ಲ ಅಂತಂಬ್ರದಾರು, ಹಾನಿ ಮಾಡೋ ಅವಶ್ಯಕತೆ ಇಲ್ಲ, ಗಲಾಟೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ದು ಚಳವಳಿ ಜನಾಂದೋಲನ ಆಗೈತಿ. ಕಬ್ಬು ಬೆಳೆಗಾರರ ತೀರ್ಮಾನವನ್ನ ಮೂರು ಸಾವಿರದ ಮುನ್ನೂರು ರೂಪಾಯಿನ ಚುನಪ್ಪ ಪೂಜಾರಿ ತೀರ್ಮಾನ ಮಾಡಿಲ್ಲ. ಸಾವಿರಾರು ಟನ್ ಬೀಳ್ತಕ್ಕಂತ ರೈತರು ಅವ್ರ ತೀರ್ಮಾನನ ನನಗೆ ಹೇಳಿದ ನಂತರ ನಾನು ಸರ್ಕಾರದ ಮುಖ್ಯಮಂತ್ರಿಗೆ ಹೇಳಿದಾಗ ಆ ಹೋರಾಟ ಅದೇ ಮುಕ್ತಾಗಿ. ಹೌದಲ್ರಿ? ಮತ್ತೆ ಅದು ನನ್ನ ತೀರ್ಮಾನ ಅಲ್ಲ, ನನ್ನ ದೇವರುಗಳು ಹೇಳಿದ ತೀರ್ಮಾನನ ನಾವು ಗಟ್ಟಿಯಾಗಿ ಕೂತು ಆ ಬೆಲೆ ಘೋಷಣೆ ಮಾಡಿರ್ತಕ್ಕಂಥ ಸಂದರ್ಭ. ಇವತ್ತ ನಮ್ಮೆಲ್ಲ ಚಳವಳಿಗಳ ನಮ್ಮ ಅಂತವರು ಚಳವಳಿ ಮಾಡತ್ತಾರ. ದಯವಿಟ್ಟು ನನ್ನೆಲ್ಲ ಚಳವಳಿಗಾರರಿಗೆ ವಿನಂತಿ ಮಾಡ್ತೀವಿ, ಒಂದು ಲಕ್ಷ ಎರಡು ಲಕ್ಷ ಜನ ಕೂಡ್ರು ಕೂಡ ಒಂದು ರೂಪಾಯಿ ಇಲ್ಲಿ ಕೂಡ ಹಾನಿ ಆಗ್ಲಿಲ್ಲ. ಯಾರಿಗೂ ಕೂಡ ಮನಸ್ಸಿಗೆ ಬೇಜಾರಿಲ್ಲ. ಆರಾಮ್ ಕಬ್ಬು ಬೆಳೆಗಾರ ಬೆಳೆ ನಿಗದಿ ಜಾತ್ರೆಗೆ ಬರ್ತಿತ್ತು ಮಂದಿ, ಸ್ವಾಭಿಮಾನಲೆ ಬರ್ತಿರು, ಜಾತ್ರೆ ಮಾಡ್ತಿರು. ಏನು ಸರ್ಕಾರದ ಪ್ರತಿನಿಧಿಗಳು ಬರ್ತಿರು, ಡಿ ಸಿ ಬರ್ತಿರು, ಅಧಿಕಾರಿಗಳು ಬರ್ತಿರು, ಕೇಳ್ತಿರು. ಮತ್ತೆ ನಾಳೆ ಹುಲಿಗಳು ರೆಡಿಯಾಗಿ ಮತ್ತೆ ಬಂದು ಗಚ್ಚಿ ಹಂಗ್ ಕುಂತಕ್ಕಂಥ ಚಟುವಟಿಕೆ ಪ್ರಾರಂಭ. ಇವತ್ತ ಸೈದಾಪುರದಾಗ ಬಹಳಷ್ಟು ಹತ್ತಾರು ಟ್ರ್ಯಾಕ್ಟರ್ಗಳು ಸುಟ್ಟಾರ ಅಂತೇಳಿ ಈಗಾಗಲೇ ನಮ್ಮ ಸಿದ್ಲಿಂಗಣ್ಣ ಹೇಳತ್ತಿದ್, ಅವನು ಕೂಡ ಎರಡು ಟ್ರ್ಯಾಕ್ಟರ್ ಸುಟ್ಟಾವ. ಇದು ಆಗ್ಬಾರ್ದು. ನನ್ನ ವಿನಂತಿ, ಎಲ್ಲ ಹೋರಾಟಗಾರರಲ್ಲಿ ವಿನಂತಿ, ಕಾರ್ಯಕರ್ತರಲ್ಲಿ ವಿನಂತಿ, ಅದರ ಅವಶ್ಯಕತೆ ಇಲ್ಲ. ರಾಜ್ಯದ ಮುಖ್ಯಮಂತ್ರಿನ ಗುರುಲಾಪುರದ ಕೂತ ಇಲ್ಲೇ ಮೂರು ಸಲ ಮಂತ್ರಿಗಳನ್ನ ಕರೆಸಿ ನಿಮಗೆ ನಮಸ್ಕಾರ, ನಮ್ದು ತಪ್ಪಾಗಿದೆ ಕ್ಷಮಿಸಿ ಅನ್ನುವಂಥದ್ದನ್ನ ನೀವೆಲ್ಲ ನಾಡಿನ ರೈತ ದೇವರುಗಳ, ಎಲ್ಲ ರೈತ ಪರ ಸಂಘಟನೆಗಳ ಎಲ್ಲರೂ ಕೂಡ ಸಂಘಟನೆ ಬೆಂಬಲ ಕೊಟ್ಟಿದ್ದಕ್ಕಾಗಿ ಆಗ್ಬೋದು. ನಿಮ್ ಮುಂದೆ ಆಗೈತಿಲ್ರಿ? ಹಾ, ಇವತ್ತಲ್ಲಿ ಹತ್ತಾರು ಇಪ್ಪತ್ತ ಗಾಡಿಗಳನ್ನ ನಮ್ಮ ಮಂದಿ ಸುಡುದು, ನಾವ ಅದನ್ನು ಸುಡುದು, ನಾವ ಕೆಡುವುದು, ನಾವ ನಾಶ ಮಾಡುದು. ಈಗ ಆಯ್ತು, ನಾಶ ಆಯ್ತು ಬರೋಬ್ಬರಿ ಪಾಪ. ಈಗ ಸಿದ್ಲಿಂಗಣ್ಣ ಅಂದೈತಿ, ಇದನ್ನ ರಿಪೇರಿ ಮಾಡ್ಸಕ್ಕೆ ಎರಡು ದಿವಸ ಬೇಕು, ತಿಂಗಳಾನು ಗಂಟ್ಲೆ ಬೇಕ. ದಯವಿಟ್ಟು ನನ್ನ ಎಲ್ಲ ಹೋರಾಟಗಾರರನ್ನ ಯಾರ ಬದಲು ಕೂಡ ಕೆಟ್ಟದ್ದು ಮಾತಾಡೋದು ನನ್ನ ಆಯುಷ್ಯದಾಗ ಇವತ್ತ ನಾನು ಯಾರು ಬೇಕಾದವ್ರು ಬೇಯ್ಲೆ, ನನ್ನ ರೈತ ದೇವ್ರುಗಳು ಬೇಯ್ತಾ ಬಿಡು, ಮತ್ತೆ ನೀವ್ಯಾರು ಏನ್ ಮಾಡಕ್ ಬರೋದಿಲ್ಲ, ಅದನ್ನು ಕೂಡ ನಾವು ತಾಳ್ಮೆ ತಗೋತು. ಆದ್ರೆ ಹಾನಿ ಮಾಡಬೇಡ್ರಿ, ಅದರ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿ ನಾವು ಹೇಳ್ದಂಗೆ ಕೇಳೋ ಪರಿಸ್ಥಿತಿ ಇದ್ದಾಗ ನಾವು ಗಟ್ಟಿಯಾಗಿ ನ್ಯಾಯ ಪಡ್ಕೋತೇವೆ. ಚಳವಳಿ ಮಾಡೋದು ತಿಂಗಳು ಮಾಡೋಣ, ವರ್ಷ ಚಳವಳಿ ಮಾಡೋಣ, ಹೌದಲ್ರಿ? ಮತ್ತೆ ಅದಕ್ಕೆ ಶಾಂತಿಯಿಂದ ಚಳವಳಿ. ನಾನಾ ಗಲಾಟೆ ಆಯ್ತು ಎಲ್ಲಿ ಹತ್ತರಕ್ಕೆ ಟೋಲ್ ಹಾಕದಾಗ ಆಯ್ತು. ನಾನು ಒಂದು ನಿಮಿಷ ಸಹಿಸಲಿಲ್ಲ. ಕಲ್ಲು ತಗೊಂಡ ಆಂಬ್ಯುಲೆನ್ಸ್ ಹೋಗಿದ್ರು, ಮತ್ತೇನೋ ಘಟನೆ ಮಾಡ್ರು. ಯಾವ ಕಾರಣಕ್ಕೂ ಮುಲಾಜಿಲ್ಲ. ಅವ್ರು ನಮ್ಮವರು ಇರ್ಲಿ, ಯಾರಾದ್ರೂ ಇರ್ಲಿ, ಯಾರೋ ಉಡಾಳ ಅಲ್ಲಿ ಹುಡುಗರು ಒಂದ್ ಮಾಡಿರ್ತಕ್ಕಂಥ ಚಟುವಟಿಕೆ ಅದ. ನಾಳೆ ನಾವು ಇಪ್ಪತ್ತೆರಡು ವರ್ಷ ನಾನ ಈ ಸಂಘಟನೆ ಒಳಗೆ ಬಂದ ನಂತರ ಒಂದು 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 ರೂಪಾಯಿ ಹಾನಿ ಮಾಡಿದ ಚಳವಳಿ ಮಾಡಿದ್ವಿ ನಾವು. ಅದು ವಿಧಾನಸೌಧ ಗೇಟ್ ಕೂಡ ಮುರಿದು, ಸಾಮಾನ್ಯ ಚಳವಳಿ ಅಲ್ಲ. ವಿಧಾನಸೌಧ ಗೇಟ್ ಬರೀ ಇಪ್ಪತ್ತೈದು ರೂಪಾಯಿ ಕೀಲಿ ಮುರಿದ್ರು, ಅದೊಂದು ಹಾನಿ. ಹೌದಪ್ಪ ಹನುಮಂತನ, ಬರೀ ಇಪ್ಪತ್ತೈದು ರೂಪಾಯಿ ಕೀಲಿ ಮುರಿದು ವಿಧಾನಸೌಧ ಗೇಟ್ ಮುರಿದು ಹತ್ತು ಗಾಡಿ ಹಾಕಿರ್ತಕ್ಕಂತ ಈ ಕರ್ನಾಟಕ ರಾಜ್ಯ ರೈತ ಸಂಘ ಐತಿಹಾಸಿಕ ಚಳವಳಿಗಳಾಗಿದಾವ. ಆದ್ರೂ ಒಬ್ಬರ ಮೇಲೆ ಕೇಸ್ ಆಗ್ಬಿಡ್ಲಿಲ್ಲ ಹಣ ಅಂತ ಚಳವಳಿ ಆದ್ರೂ ಕೂಡ ಒಬ್ಬ ರೈತರಿಗೆ ತೊಂದರೆ ಕೊಡ್ಬಿಡ್ಲಿಲ್ಲ. ನಮ್ಮ ಆಕ್ರೋಶ ಐತೆ, ಸರ್ಕಾರ ಮೇಲೆ ಒತ್ತಾಯ ಮಾಡಬೇಕಾಗಿತ್ತು, ಮಾಡೋಣ.
ಅವ್ರಿಗೆ ಭಯ ಹುಟ್ಟಿಸಿ ಈ ಕಾರ್ಖಾನೆ ಮಾಲೀಕರು ಇರ್ಬೋದು, ಸರ್ಕಾರ ಇರ್ಬೋದು, ನಮಗ್ ಮೋಸ ಆಗ್ತಕ್ಕಂಥದನ್ನ ಅವ್ರ ಜೊತೆ ಜಗಳಾಡಿ. ಎದಕ್ಕೆ ಜಗಳಾಡುದು? ಲಾಭ ಮಾಡ್ಕೊಳಕ್ಕಾಗಿ ಜಗಳಾಡ್ನೋ, ದ್ವೇಷಕ್ಕಾಗೆಲ್ಲ. ನಾನ್ ಮತ್ತೆ ಜಗಳಾಡ್ನಿ, ಮತ್ತೆ ಕ್ಷಮೆ ಕೇಳಿಲ್ಲ ನಿಮ್ ಮುಂದ, ಕೇಳಿಲ್ರಿ? ಬಾಳ ಬೇದಪ್ಪ ಮಾಲಕರ, ತಪ್ಪು ತಿಳ್ಕೊಬೇಡ್ರಿ, ಈಗ ಆಯ್ತು ಹೊಂದಾಣಿಕೆ ಆಗಿದ್ದು, ಇನ್ ನಾವು ನೀವು ಅಂತಂಬ್ರಂಗ್ ಹೋಗೋಣ ಅಂತ ಹೇಳಿದ್ರು. ಇದು ಪ್ರೀತಿ. ದ್ವೇಷ ಎದಕ್ ಮಾಡೋದು? ಲಾಭಕ್ಕಾಗಿ ಮಾತ್ರ ಮಾಡೋದು. ಅದನ್ನು ಲಾಭ ಆಗ್ಬೇಕು. ಇವತ್ತು ನೀವು ಗುರ್ಲಾಪುರದಾಗ ರೈತ ದೇವರುಗಳು ಕೂತ್ ಬಿಟ್ರೆ ದೊಡ್ಡ ಜಾತ್ರೆ ಚಾಲು ಆತ್. ಮಂತ್ರಿಗಳು ಮೂರು ಸಲ ಬಂದ್ರು, ಬರ್ರಿ ಅಪ್ಪ ಬೆಂಗಳೂರಿಗೆ ವಿಮಾನ ಮಾಡಿ ಕರ್ಕೊಂಡು ಹೋಗ್ತೀವಿ ಬರ್ರಿ ಅಂದ್ರು. ನೋ ಅಂದು ನಾವು ಇಲ್ಲೇ ಜನಾಂದೋಲನಾಗಿ ಜನದಾಗ ತೀರ್ಮಾನ ಆಗ್ಬೇಕಂದು. ಜನದಾಗ ಮುನ್ನೂರು ರೂಪಾಯಿ ಬಿಲ್ ಘೋಷಣೆ ಆತಲ್ಲ, ಮತ್ತ ಚುನಪ್ಪ ಪೂಜಾರಿ ಮುನ್ನೂರು ರೂಪಾಯಿ ಘೋಷಣೆ ಮಾಡಿಲ್ಲ. ನನ್ನ ರೈತ ದೇವರುಗಳು ತಾವೆಲ್ಲ ತೀರ್ಮಾನ ಮಾಡಿದ್ದ ಮೂವತ್ತೆರಡು ನೂರು ರೂಪಾಯಿಗೆ ಬಂದ್ ನಿಂತೈತಪ್ಪ, ಇದನ್ನ ಹೆಂಗ್ ಮಾಡೋದು ಅಂತ ಹೇಳಿ ಸಾವಿರ ಟನ್ ನೂರಾರ ನಾಲ್ಕೈದು ನೂರು ರೈತರನ್ನ ಕೂಡಿಸಿ ತೀರ್ಮಾನ ಹೇಳಿದ್ರು ಅವ್ರು. ಅಧ್ಯಕ್ಷರ ಇಷ್ಟಕ್ಕೆ ಬಂದ್ರ ಮುನ್ನೂರು ರೂಪಾಯಿಗೆ ನೀವು ಬಗೆಹರಿಸ್ರಿ ಅಂತ ಹೇಳಿದ್ರು. ಮತ್ ನೀವು ರೈತ ದೇವರುಗಳು ಮತ್ ನಂದೇನೈತಿ, ನಮ್ಮ ಕಬ್ಬುಗಳ ಹಾನಿ ಕೂಡ ಆಗ್ಬಾರ್ದು. ಯಾಕಂದ್ರ ಲೇಟ್ ಆತ್ಪ ಅಂದ್ರೆ ಕಟಾವು ಸಾಗಾಣಿಕೆ ಎಲ್ಲ ತೊಂದರೆ ಆಗ್ತದೆ. ಇವೆಲ್ಲ ವಿಚಾರಗಳು ಹೊಡ್ಕೊಂಡ ಚಳವಳಿಯನ್ನ ಅಂತ್ಯಗೊಳಿಸ್ತಿರ್ತಕ್ಕಂಥ ಸಂದರ್ಭ. ಈ ಚಳವಳಿ ಕಾರವಾರ, ಧಾರವಾಡ ಎಲ್ಲ ಕಡೆ ಇವತ್ತು ಪ್ರಾರಂಭ ಆಗಿ ಕೇಳ್ತಕ್ಕಂಥ ತಾಕತ್ತ ಈ ಗುರುಲಾಪುರ ಐತಿಹಾಸಿಕ ಚಳವಳಿಯಿಂದ ಎಲ್ಲರಿಗೂ ಲಾಭ ಆಗೈತಿ. ನಾವು ಮೊನ್ನೆ ಗುಲ್ಬರ್ಗ ಹೋಗಿದ್ದು, ಗುಲ್ಬರ್ಗದಾಗ ಇಪ್ಪತ್ತೇಳ್ನೂರು ರೂಪಾಯಿ ಹಣ ಕೊಡ್ತೀರಿ ಕಾಕ, ಇಪ್ಪತ್ತೇಳ್ನೂರು ರೂಪಾಯಿ ಕೊಡ್ತಿರು. ಅಲ್ಲಿ ಎಸ್ ಆರ್ ಪಾಟೀಲ್ ಅವರು ಸಭೆ ಕರೆದ, ಕಾರ್ಖಾನೆ ಅವರು ಸಭೆ ಕರೆದಾರ, ಡಿ ಸಿ ಅವರು ಕರೆದಾರ. ಇಪ್ಪತ್ತೆಂಟುನೂರ ಐವತ್ತು ರೂಪಾಯಿ ಕೊಡ್ರಪ್ಪ, ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಹೇಳ್ಯಾರ ಅವ್ರ. ನಮ್ಮ ಹೋರಾಟ ನಡೆದಾಗನ ಒಟ್ಟ ಸಾಧ್ಯ ಇಲ್ಲ ಅಂದ್ರೆ ಅವ್ರ ಇಪ್ಪತ್ತೇಳ್ನೂರ ಐವತ್ತು ರೂಪಾಯಿ ಹೆಚ್ಚು ಕೊಡಕ್ ಆಗುದಿಲ್ಲ ಅಂತ ಹೇಳಿದ್ರು. ನಮ್ಮಲ್ಲಿ ರೈತ ಅಲ್ಲೂ ರೈತ ಹುಲಿಗಳು ಏನ್ ಮಾಡ್ಯಾವು, ನಮ್ಮ ಚುನಪ್ಪ ಪೂಜಾರಿ, ಶಶಿಕಾಂತ್ ಗುರೂಜಿ ಅವರಲ್ಲಿ ಭಾಗವಹಿಸ್ತಾರೋ, ಇಂಥದ್ದು ಹೋರಾಟ ಇಟ್ಟದು ಅಂತೇಳಿ ಪೇಪರ್ ಸಬ್ಮಿಟ್ ಮಾಡ್ರಿ. ಪೇಪರ್ ಸಬ್ಮಿಟ್ ಮಾಡ್ರಿ, ನಮಗೂ ಕೂಡ ಬರ್ಲಿಕ್ಕೆ ಆಹ್ವಾನ ಮಾಡ್ರಿ. ನಾವು ಹಲವಾರು ಕಾರ್ಯಕ್ರಮಗಳು ಈ ಭಾಗದಾಗಿದ್ದು ಅದನ್ನ ಕ್ಯಾನ್ಸಲ್ ಮಾಡಿ ಯಾ ಆ ದೇವರುಗಳನ್ನು ಕಾಪಾಡಬೇಕಾಗಿತ್ತು, ಅವ್ರಿಗೂ ಕೂಡ ಹಣ ಹೆಚ್ಚು ಸಿಗ್ಬೇಕಾಗಿತ್ತು ಅಂತ ಹೇಳಿ ಎಲ್ಲ ಈ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ಹೋಗಕ್ಕಾಗಿ ತೀರ್ಮಾನ ಮಾಡಿದ್ರು. ನಾ ಬೆಂಗಳೂರು ಕಮಿಷನರ್ ಫೋನ್ ಹಚ್ಚಿನಿ, ಶುಗರ್ ಕಮಿಷನರ್ ಬೆಳಗಾವಿ ಒಳಗ ಯಾವ ರೀತಿ ಎಫ್ ಆರ್ ಪಿ ಅನ್ನು ಹೊರತುಪಡಿಸಿ ಇವತ್ತು ಮುನ್ನೂರು ರೂಪಾಯಿಯನ್ನು ಘೋಷಣೆ ಮಾಡಿಕೊಂಡು ಇದ ಮಾದರಿ ಇದ ರೀತಿ ಒಳಗ ಅಲ್ಲಿ ಏನೈತಿ ನನಗೆ ತಕ್ಷಣ ಮಾಹಿತಿ ಹೇಳ್ಬೇಕು ಸಾಹೇಬ, ನಾನು ಅಲ್ಲಿ ಹೋಗೋಕ್ಕಿಂತ ಮುಂಚೆ ಕಬ್ಬಿನ ಬಿಲ್ ಘೋಷಣೆ ಆಗ್ಬೇಕಂತೇಳಿ ಕಮಿಷನರ್ಗೆ ಹೇಳಿದ್ರು. ಕಮಿಷನರ್ ಅವನು ಕೂಡ ಗಟ್ಟಿ ಕೆಲಸ ಮಾಡಿ ನಾನು ಹೋಗೋಕ್ಕಿಂತ ಮುಂಚೆನೇ ಮೂರು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿದ್ರೆ ನಾವು ಹೋಗ್ಬಿಡ್ದ. ಮೂರು ಕಾರ್ಖಾನೆಗಳು ಅಂದ್ರ ಇಪ್ಪತ್ತೇಳು ನೂರ ಅಂದ್ರ ನಾಲ್ಕುನೂರ ಐವತ್ತು ರೂಪಾಯಿ ಆ ಕಾ ಭಾಗದ ಕಬ್ಬು ಬೆಳೆಗಾರರಿಗೆ ಲಾಭ. ಎಲ್ಲಿಂದ್ರ ನೀವು ರೈತ ದೇವರುಗಳು ಏನು ಗುರ್ಲಾಪುರದಾಗ ಚಳವಳಿ ಮಾಡಿದ್ರಿ, ನೂರು ರೂಪಾಯಿ ಐವತ್ತು ರೂಪಾಯಿ ಬರೀ ನೂರು ರೂಪಾಯಿ ಕೊಡದೇ ಇರ್ತಕ್ಕಂಥವ್ರು. ಅದು ಐವತ್ತು ರೂಪಾಯಿ ಕೊಡ್ತದ ಹಂಗ ಕೊಡೋದ್ರ ಕೆಲವ್ರ ಗುರ್ಲಾಪುರ ಚಳವಳಿಗೆ ಎಚ್ ಆರ್ ಪಾಟೀಲ್ ಹೊಂದಿರ. ಅದು ಒಟ್ಟ ಯಾವಾಗ ನಾವು ಮರುದಿವ್ಸ ಹೋಗ್ಬಿಡ್ದ ಮೂರು ಕಾರ್ಖಾನೆಯವ್ರು ಎರಡು ಮೂರು ಕಾರ್ಖಾನೆಯವ್ರು ಲೆಟರ್ ಕೊಟ್ಟಿರ. ವಿಚಾರ ಮಾಡ್ರಿ, ಈ ಲಾಭ ಸಾವಿರಾರು ಕೋಟಿ ರೂಪಾಯಿ ಇವತ್ತ ರಾಜ್ಯದ ಕಬ್ಬು ಬೆಳೆಗಾರಿಗೂ ಲಾಭ ಆಗೈತಿ. ಹುಡುಗಾಟಿಕೆ ವ್ಯವಹಾರ ಅಲ್ಲ, ಸಂಘಟನೆ ಹುಡುಗಾಟಿಕೆ ಇಲ್ಲ. ನನ್ನ ರೈತ ದೇವರುಗಳು ನೀವು ಒಕ್ಕಟ್ಟಾದ್ರೆ ಇಡೀ ಜಗತ್ತು ಇಡೀ ದೇಶ ನಿಮ್ಮ ಕಡೆ ನೋಡಿತು. ಮಣಿ ಮಣಿ ನೋಡ್ರಿ, ಉಗಾರದಾಗ ನಾವು ನಾವು ನ್ಯಾಯ ಮಾಡಿದ್ವು ಇಲ್ಲತ್ತೇವಲ್ಲ. ಉಗಾರದವ ಏ ನನಗ ಅಷ್ಟು ನಿಗಂಗಿಲ್ಲ, ಎಫ್ ಆರ್ ಪಿ ಅಧ್ಯಕ್ಷರ ನಮಗ್ ಮೂರ್ ಸಾವಿರ ರೂಪಾಯಿ ಚಿಕ್ಕ ಕೊಡಾಕ ಸಾಧ್ಯ ಇದ್ರಿಕಿಲ್ಲ, ಪರಿಸ್ಥಿತಿ ಕಠಿಣ ಇತ್ತು. ನಾವ ನೀವು ಹೋರಾಟ ಮಾಡಂದ್ರೆ ಅದಕ್ಕೆ ಮುನ್ನೂರು ರೂಪಾಯಿ ನಿಮ್ಮ ಸರ್ಕಾರ ನೀವು ಎಲ್ಲ ಒತ್ತಾಯ ಮಾಡಿದ್ರಿ ಕೂಡ ಆತು. ಅದ್ರೊಳಗೆ ಅವ ಐವತ್ತು ರೂಪಾಯಿ ಕೂಡ ನನಗೆ ಹೆಚ್ಚಿಗೆ ನಿಗುದಿಲ್ಲ, ಮೂರ್ ಸಾವಿರದ ಎರಡ್ನೂರ ಐವತ್ತು ನಿಗ್ದತ್ತಂದ. ಆಮೇಲೆ ನಮ್ಮ ಮಲ್ಲಪ್ಪನ ಶಶಿಕಾಂತ್ ನಮ್ಮ ದೇವರು ಎಲ್ಲ ಗುರುಗಳು, ನಾನು ಈ ಕಡೆ ಗುಲ್ಬರ್ಗ ಹೋದ್ನಿ, ಅವ್ರು ಹೋಗಿ ಈ ಹುಲಿಗಳು ಗದ್ನಿ ಹೊಡೆದ್ರು. ಏನ್ ಹಾನಿ ಇಲ್ಲ, ಗದನಿ ಅಷ್ಟ. ಏ ಗೊತ್ತಿದ್ರು ನಿನಗೆ ಕೇಳಿದ್ರ ಇಲ್ಲ ಬಂದು ನಿಂದ ಮುನ್ನೂರು ರೂಪಾಯಿ ನೀ ಕೊಡದೆ ಹೋದ್ರ ನಿನ್ನ ಕಾರ್ಖಾನೆ ಬಂದು ಅಷ್ಟ ಅಟ್ ಹೇಳು ಬರೆದು ಕೊಟ್ಟವ. ಈ ನಾ ಘೋಷಣೆ ಮಾಡೋರಿಗೆ ಮುನ್ನೂರು ರೂಪಾಯಿ ನಾ ಕಾರ್ಖಾನೆ ಚಾಲೂ ಮಾಡಂಗಿಲ್ಲ, ನಿಮ್ ಕೈ ಮುಗಿತು, ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿ ಮಾಲಕ ತೆಳಗ ಓಡಿ ಬಂದ ಗೌರವ ಕೊಡ್ತಕ್ಕಂಥ ಸಂದರ್ಭ. ಈ ತಾಕತ್ತ ಹಾನಿ ಇಲ್ಲ, ಹತ್ತು ರೂಪಾಯಿ ಖರ್ಚಿಲ್ಲ. ಆಮೇಲೆ ಮರುದಿವ್ಸ ಬೆಳಿಗ್ಗೆ ಹತ್ತು ಗಂಟೆಗಂದ್ರ ಐವತ್ತು ರೂಪಾಯಿ ಹಾಕಿ ಮುನ್ನೂರು ರೂಪಾಯಿ ಆಯ್ತು. ಶಿರ್ಸೈಲ್ ಅಂಗಡಿ ಇರ್ಬೋದು, ನಮ್ಮ ಜಡ್ಪಿ ತೇರದಾಳ್ ಅವ್ರು ಇರ್ಬೋದು, ಕಾಣಗೌಡರು ಇರ್ಬೋದು, ನಮ್ಮ ಡವಳೇಶ್ವರ ಕಕ್ಕಾರ ಇರ್ಬೋದು, ಬಹಳಷ್ಟು ಹಲವಾರೆಲ್ಲ ಮುಖಂಡರು ಸೇರಿ ಅಲ್ಲಿರ್ತಕ್ಕಂಥ ಕಾರ್ಖಾನೆಯವರಿಗೆ ನೀವು ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡ್ಬೇಕು. ಯಾಕಂದ್ರೆ ಬಕ್ಷಿ ಸಾಹಿಂದ ಎಫ್ ಆರ್ ಪಿ ಪ್ರಕಾರ ಆದ್ರೆ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಕೈತಿ, ಇಪ್ಪತ್ತೊಂಬತ್ ನೂರು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಕಾನೂನು ಎಫ್ ಆರ್ ಪಿ ಆದ್ರ. ಏ ಎಫ್ ಆರ್ ಪಿಗೆ ಎಫ್ ಆರ್ ಪಿ ಇಲ್ಲ ಅಂದ್ ನಾವ ಮುನ್ನೂರು ರೂಪಾಯಿ ಹಚ್ಚಬೇಕು, ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಹೇಳಿದಾಗ ಅದು ಕೂಡ ಕಾರ್ಖಾನೆ ಚಾಲೂ ಆಯ್ತು. ಆದ್ರೂ ಇವತ್ತ ಆ ಘಟನೆ ನಡಿಬಾರ್ದಾಗಿತ್ತು. ಅದನ್ನ ಬಂದು ಕೇಳಿ ಹಿಂದಿನ ಬಾಕಿ ಕೊಡಬೇಕಾಗೈತಿ, ಇನ್ನ ಒಂದೂರ ಹದಿನಾಲ್ಕು ರೂಪಾಯಿ ಅರ್ಧ ಬಾಕಿ ಕೊಡಬೇಕಾಗೈತಿ, ಅದನ್ನ ಇಸ್ಕೋತಕ್ಕಂಥ ಚಟುವಟಿಕೆ ಆಗ್ಬೇಕಾಗಿತ್ತು. ಇನ್ನ ಹೆಚ್ಚಿನ ಬಿಲ್ ಕೂಡ ಅವ್ರು ನಮ್ಮ ಮುಖಂಡರು ಕೇಳಿ ನಂದು ಗೌರವ ಐತಿ, ನಾನು ಎಂದೂ ವಿರೋಧ ಮಾಡುದಿಲ್ಲ. ನಾನು ಇನ್ನ ಎಷ್ಟು ಬೇಕಾದ್ರೆ ಬೈಲವ್ರ, ನನ್ನೇ ನನ್ನ ರೈತ ದೇವರುಗಳು ರೆಡಿ ಆದಾಗ ಎಷ್ಟು ಬೇದ್ರೆ ಏನಾಗುದು? ನಾ ಎಷ್ಟು ವರ್ಷ ಇಪ್ಪತ್ತೆರಡು ವರ್ಷ ವನವಾಸ ಅನುಭವಿಸಿ ನಾನು.
ಅಪಮಾನ, ಅಸಹ್ಯ ಇವನ್ನೆಲ್ಲ ಪ್ರೀತಿ ಮಾಡ್ತಕ್ಕಂಥವ್ರು ನಾವು. ನನಗೆ ದೇವ್ರುಗಳು ಲಾಭ ಆಗ್ಬೇಕು, ಲಾಭ ಆಗಿದ್ದ ದೊಡ್ಡ ಸಂತೋಷ ಐತಿ. ಇಡೀ ನಾಡಿನ ಜನ ಪ್ರೀತಿ ಮಾಡತ್ತಾರ. ಒಬ್ಬೊಬ್ಬರು ಮನುಷ್ಯನಾಗ ಒಬ್ಬೊಬ್ಬರು ಮನಿ ಒಳಗ ರೈತ ಸಂಘ ಏನನ್ನೋದ ಗುರುಲಾಪುರ ಐತಿಹಾಸಿಕ ಚಳವಳಿಯಿಂದ ಒಬ್ಬೊಬ್ಬರ ಮನಿ ಒಳಗ ಶಾಲ ಹಾಕಿ ಖಡಕ್ಕಾಗಿ ಅಲ್ಲ ನಾವು ಹಾಕೋರು ಶಾಲ. ಈ ಪ್ರೇಮ ಇಡೀ ಇಡೀ ಊರೊಳಗ. ನಾಳೆ ಒಂದು ಸಾವಿರ ಜನ ಶಾಲ ಹಾಕಾದ್ರ ಬಿಜಾಪುರಕ್ಕೆ ಹೋಗತ್ತು ಬೆಳಿಗ್ಗೆ, ಅಲ್ಲಿ ಕೂಡ ರೇಟ್ ಪ್ರಾಬ್ಲಮ್ ಐತೆ. ಹತ್ತು ಸಾವಿರ ಜನ ಸೇರತ್ತಾರ, ಎರಡು ಕಡೆ ಕಾರ್ಯಕ್ರಮ ಅದಾವ. ಉಗಾರ್ದಾಗ ಹಾಕತ್ತಾರ ಸಾವಿರಾರು ಜನ, ಮತ್ತೊಂದು ಊರಾಗ ಮತ್ತೊಂದು ಊರಾಗ. ದಯವಿಟ್ಟ ನಾಡಿನಲ್ಲಿ ನಮ್ಮನ್ನ ಯಾರು ಕರಿತೀರಿ, ನನಗೆ ಸನ್ಮಾನ ಮಾಲಿ ತುರಾಯಿ ಯಾವುದು ಬೇಡ. ನನ್ನ ರೈತ ದೇವರುಗಳು ಹೆಗಲ ಮೇಲೆ ಒಂದೊಂದು ಶಾಲ ಹಾಕಿ ಇವತ್ತ ಈ ರಾಜ್ಯದ ಮುಖ್ಯಮಂತ್ರಿಗೆ ನರೇಂದ್ರ ಮೋದಿ ಅವರಿಗೆ ಈ ರೈತ ಈ ದೇಶದಾಗ ಅರ್ಧ ಗಂಟೆಗೊಬ್ಬ ಆತ್ಮಹತ್ಯೆ ಮಾಡ್ಕೋ ಆತನು, ಅದು ಆತ್ಮಹತ್ಯೆ ಮಾಡ್ಕೋಬಾರ್ದಪ್ಪ ಅಂತಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಬರ್ಬೇಕಪ್ಪ ಅಂದ್ರೆ ಹೆಗಲ ಮೇಲೆ ಬಂದೂಕು ಬರ್ಬೇಕು. ಇವೆರಡು ಹೆಗಲ ಮೇಲೆ ನೀವು ಲಕ್ಷಾಂತರ ಜನ ಏನಾದ್ರು ನಾಳೆ ಅಧಿವೇಶನ ಸಂದರ್ಭದಾಗ ನಾವು ಒಂದು ಹತ್ತು ಲಕ್ಷ ಜನ ಸೇರಿರ, ಇದು ಕಬ್ಬಿನ ಬಿಲ್ಲ, ಇದು ಸುಮ್ಮ ಕಾರ್ಖಾನೆಯವ್ರ ಜೋಡಿ ಜಗಳಿತ್ತ. ಕಬ್ಬಿನ ಬಿಲ್ಲು ಸರ್ಕಾರ ಜೋಡಿ ನರೇಂದ್ರ ಮೋದಿಜಿ ಅವ್ರ ಜೊತೆ ಸಿದ್ದರಾಮಯ್ಯ ಅವ್ರ ಜೊತೆ ಒಂದು ಟನ್ನಿಗೆ ಐದ್ ಸಾವಿರ ಹೋಗತಿ, ಮೋದಿಜಿ ಅಜ್ಜಾಗ ಐದ್ ಸಾವಿರ ಹೋಗತಿ, ಅದ್ರೊಳಗೆ ಇನ್ನೊಂದು ಸಾವಿರ ಬಾಳ ಕೇಳಂಗಿದ್ ನೀವ ಬೇತಿರ್ ಮತ್ತ ಆಯ್ತಾ? ನಾ ಏನ್ ನಾಲ್ಕು ಸಾವಿರ ಕೇಳಂಗಿದ್ನಿ, ನೀವು ಯಾಕ ಏನ್ ದುಡಿದ್ಯೋ ಬಿಡುದ್ಯೋ ಸಿದ್ದರಾಮಯ್ಯಜಿ ನೀವೇನ್ ದುಡ್ದಿಲ್ಲ, ನರೇಂದ್ರ ಮೋದಿಜಿ ನೀವು ದುಡ್ದಿಲ್ಲ, ಕಡೆಗೆ ನಾವು ಹರಿದು ರಗದ್ ನಮ್ಮದು ಹೋಗೈತಿ, ನಮ್ಮ ಕುಟುಂಬ ದುಡ್ದೈತಿ, ನಮ್ಮ ದನ ದುಡ್ದಾವು, ಎಲ್ಲ ನಮ್ಮ ಕೋರ್ಸ್ ದುಡ್ದಾವು. ಹೌದು ಗೊಬ್ಬರ ಎಲ್ಲರೂ ಕೂಡ ನಾವು ದುಡ್ದವ್ರದು. ನೀವೊಂದು ಸಾವಿರ ಕೊಡ್ರಿ, ನೀವೊಂದು ಸಾವಿರ ಕೊಡತ್ ಕೇಳತ್ತು ಕೇಳಬೇಡ. ಅಲ್ಲೂ ಸಾವಿರ ಇಲ್ಲಿ ಸಾವಿರ ಇದೆಲ್ಲ ಕೂಡ ಸುಮಾರು ಐದು ಸಾವಿರ ರೂಪಾಯಿ ಬಿಲ್ ಆಗಲಿ ಅಂತ ಹೇಳಿ ನಮ್ಮದು ಹೋರಾಟ ಐತೆ. ನಮ್ಮ ಮೂರುವರೆ ಕೇಳೋರಲ್ಲ, ಐದೂವರೆ ಸಾವಿರ ಎಂದು ಕೇಳಿಪ್ಪ ಸಿದ್ದಿಂಗ ಹತ್ತು ವರ್ಷದಿಂದ ಐದೂವರೆ ಸಾವಿರನ ಕೇಳತಕ್ಕಂಥವ್ರು ನಾವು. ಸುಮ್ಮನೆ ನಿಮ್ಮ ಒತ್ತಾಯಕ್ಕೆ ಮಾಡಿದ್ರೆ ಮೂರುವರೆ ಸಾವಿರ ಕೇಳಿ ಇನ್ನು ಮುನ್ನೂರು ರೂಪಾಯಿಗೆ ವ್ಯವಹಾರ ಆಗೈತಿ. ಇವೆಲ್ಲ ವಿಚಾರಗಳು ಅದಾವ. ಕರೆಂಟ್ ಕೂಡ ಹಗಲಿ ನೀರು ಹಸವ್ರ ನಾವು, ರಾತ್ರಿ ನೀರು ಹಸವ್ರಲ್ಲ. ಯಾಕ ಯಾಕೆ ರಾತ್ರಿ ನೀರು ಹಸ್ಬೇಕು ನಾವ? ನಮಗೆ ಸ್ವತಂತ್ರ ಸಿಕ್ಕತ್ತೆ, ಸಿಕ್ಕತ್ತಿಲ್ಲ ಕಕ್ಕ. ಮತ್ತೆ ಮತ್ತೆ ಸ್ವತಂತ್ರ ಸಿಕ್ಕ ಮೇಲೆ ರಾತ್ರಿ ನೀರು ಹಸೋದು. ಸಿಟಿಯಾಗಿನವ್ರು ಏನ್ ಮಾಡ್ತಾರೆ, ಅವ್ರಿಗೆ ಯಾಕೆ ಇಪ್ಪತ್ನಾಲ್ಕು ತಾಸು ಲೈನ್, ಇಂಡಸ್ಟ್ರಿಗಳಿಗೆ ಯಾಕೆ ಇಪ್ಪತ್ನಾಲ್ಕು ತಾಸು ಲೈನ್? ಇಂಡಸ್ಟ್ರಿ ತಿನ್ನಕಾಕತಿ ಏನ್ ಪ್ಲಾಸ್ಟಿಕ್ ತಿನ್ನಕಾಕತ್ತು? ಇವತ್ತ ಈ ನಾಡಿನ್ಯಾಗ ಅನ್ನ ನೀಡ್ತಕ್ಕಂತ ರೈತ ದೇವರುಗಳು ರಾತ್ರಿ ದುಡಿಬಾರ್ದವ, ಅವು ಕೂಡ ಯಾಕಂದ್ರೆ ಚಂಚನ ಮಟ್ಟ ಕೆಲಸ ಮಾಡ್ತಾವು, ಅವ್ರು ರಾತ್ರಿ ನಿದ್ದೆ ಮಾಡ್ಬೇಕು, ಹಗಲಿ ನೀರಾಶ್ ಅವ್ರ ಮನ್ಯಾಗ ಅವ್ರ ಹೆಂಡ್ರ ಮಕ್ಕಳ ಕುಟುಂಬ ಜೊತೆ ಚೆನ್ನಾಗಿರ್ಬೇಕ, ಹಗಲಿ ಹನ್ನೆರಡು ತಾಸು ಕೊಡ್ಬೇಕು ರಾಜ್ಯದ ಮುಖ್ಯಮಂತ್ರಿ ಅವ್ರ ಅಂತೇಳಿ ಅಧಿವೇಶನದಾಗ ಹೇಳ್ಬೇಕಾಗಿ. ಹೌದು, ಹಾಲ ಒಂದು ನೂರು ರೂಪಾಯಿಗೆ ಒಂದು ಲೀಟರ್ ಹಾಲು ಆಗ್ಬೇಕಂತೇಳಿ ಹೋರಾಟನ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅಧಿವೇಶನಕ್ಕೆ ಹೇಳ್ಬೇಕಂತ ನಿರ್ಣಯ ಮಾಡಿದ್ವು. ಹೇಳು ಬೇಡ ಮತ್ತ. ಯಾಕೆ ಹೇಳ್ಬೇಕಂದ್ರ ಅದೇನ ಒಂದ್ ಇಟ್ಟ ತಂದು ಬಿಡೋದು ಒಂದ್ ಲೀಟರ್ ಹಿಂಡುದಿಲ್ಲ, ಇಟ್ಟ ಹಾಕಿ ಹಿಂಡ್ತೇನೆ. ಒಂದು ಹೊರಿ ಮೇವು ತಂದಾಗ ಒಂದು ಲೀಟರ್ ಹೊರಗೆ ಬರ್ತದೆ. ಮತ್ತೆ ಮಧ್ಯಾಹ್ನ ಹೊರಿ ತಂದಾಗ ಎಲ್ಲಾ ಕೂಡಿ ನಾಲ್ಕು ಹೊರಿ ಹೋಗಿದಾಗ ಸಾಯಂಕಾಲ ಎರಡ್ ಮೂರು ಲೀಟರ್ ಬರ್ಬೇಕಾರ ಮಹಾಭಾರತ. ನೀರು ಇವತ್ತ ಮೂವತ್ತ ನಲವತ್ತ ಅವ ಮೂವತ್ತು ರೂಪಾಯಿ ಎರಡು ಲೀಟರ್ ಮಾರ್ತದ. ನಮ್ಮ ಹಾಲಿನ ಐವತ್ತು ರೂಪಾಯಿ ಆಗುವಾಗ ಅದಕ್ಕ ಒಂದು ನೂರು ರೂಪಾಯಿ ಲೀಟರ್ ಆಗುವ ಆಗ್ಬೇಕಂತೇಳಿ ಅಧಿವೇಶನದಾಗ ಹೋರಾಟ ಮಾಡೋಣ. ರಾಜ್ಯದ ಮುಖ್ಯಮಂತ್ರಿ ಅವ್ರು ಬೆಳಗಾವಿಗೆ ಬಂದ್ರಪ್ಪ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ವರ್ಷ ಕೊಟ್ಟ ಹೋಗ್ಬೇಕು ಅವ್ರು. ಯಾವ ಮುಖ್ಯಮಂತ್ರಿ ಅವ್ರು ಬರ್ಲಿ, ಬಿಜೆಪಿ ಬರ್ಲಿ, ಕಾಂಗ್ರೆಸ್ ಬರ್ಲಿ, ನಾಳೆ ಮತ್ತೆ ಯಾವ್ದೋ ಪುಣ್ಯಾತ್ಮರು ಬರ್ಲಿ, ನಮ್ದೇನ್ ವಿರೋಧ ಇಲ್ಲ. ಯಾಕಂದ್ರೆ ನಮ್ಮ ರೈತರು ಉದ್ಧಾರ ಆಗ್ಬೇಕು. ನಾವು ಬಹುಸಂಖ್ಯಾತರದು ಈ ದೇಶದಾಗ, ಈ ರಾಜ್ಯದಾಗ ಭೂಮಿ ಒಳಗೆ ನಾವು ಹೆಚ್ಚುದು ಅಣ್ಣ. ನಮ್ಮ ಯಾವ ಭೂಮಿ ಭೂಮಿ ಅದಾವಣ, ಭೂಮಿ ಯಾರ್ದು ಒಂದೊಂದು ಗುಂಟೆ ಸಿಟಿ ಆಗಿರೋದಿಲ್ಲ, ಅವ್ರು ಜಿಗಿದಾಡ್ತಾರ. ನಮ್ಗೆ ಎಟ್ಟೆಟ್ಟು ಗುಂಟೆ ಅದಾವ, ನೂರೂರು ಗುಂಟೆ ಅದಾವು, ಸಾವಿರ ಸಾವಿರ ಗುಂಟೆ ಇದ್ದವ್ರು ನಮ್ಮ ರೈತರು. ಜನಸಂಖ್ಯೆ ಒಳಗೆ ಯಾರು ಹೆಚ್ಚಿದಾರ ಹೇಳಪ್ಪ ಅಣ್ಣ? ಹುಲಿಗೋಡ ಬರ್ನ ಹೇಳ್ಬೇಕ. ನಾವ್ ಹೋದ್ರೆ ಅಧ್ಯಕ್ಷರ ಮತದಾನ ಯಾರು ಹೆಚ್ಚು ಮಾಡ್ಯಾರ? ಮತ್ತೆ ಇಷ್ಟಿದ್ದ ಇದ್ದ ಯಾಕೆ ನಾವ್ ಯಾಕೆ ಸಾಯುದು? ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾನೆ, ಯಾಕೆ ಮಾಡ್ಕೋದ? ನೀವೆಲ್ಲ ಯುವಕರು ಅರ್ಥ ಮಾಡ್ಕೋಬೇಕಪ್ಪ. ಇನ್ನ ಯಾಕೆ ಹೇಳ್ತೀನಿ ಅಂತಂದ್ರ, ನೀವು ಅರ್ಥ ಮಾಡ್ಕೊಂಡ್ರೆ ಈ ದೇಶ ಬದಲಾವಣೆ ಆಗ್ತೈತಿ. ನೀವು ಯುವಕರೇನಾದ್ರು ಬದಲಾವಣೆ ಆಗ್ಲಿಲ್ಪ ಅಂತಂದ್ರ ನೀವೇ ರೈತರ ಮಕ್ಕಳ ಮನಸ್ಸು ಒಂದು ಟನ್ ಕಬ್ಬಿಗೆ ಐದೂವರೆ ಸಾವಿರ ಸಿಕ್ಕರೆ ನಿಮ್ಗೆ ನೌಕರಿ ಅವಶ್ಯಕತೆ ಇಲ್ಲ. ಐತೆ, ಎಲ್ಲರೂ ಕಬ್ಬಿನಾಗಿರ್ತೀರಲ್ಪ. ಮೆಕ್ಕೆಜೋಳಕ್ಕೆ ಐದು ಸಾವಿರ ಸಿಗ್ಲಿ, ಭತ್ತಕ್ಕೆ ಐದು ಸಾವಿರ ಸಿಗ್ಲಿ, ತೊಗರಿಗೆ ಇಪ್ಪತ್ತು ಸಾವಿರ ಸಿಗ್ಲಿ, ಕಡ್ಲಿಗೆ ಇಪ್ಪತ್ತು ಸಾವಿರ ಸಿಗ್ಲಿ, ರಾಗಿಗೆ ಸಿಗ್ಲಿ, ಜೋಳಕ್ಕೆ ಸಿಗ್ಲಿ, ಎಲ್ಲದಕ್ಕೂ ರೇಟ್ ಸಿಕ್ತಪ್ಪ ಅಂದ್ರ ನಾವು ಈ ಈ ನೌಕರಿ ಆಸೆ ಮಾಡೋರಲ್ಲ. ಒಕ್ಕಲ್ತನದಾಗ ಲಾಭ ಇಲ್ಲ. ಹತ್ತು ವರ್ಷದಿಂದ ಎಲ್ಲ ರೇಟ್ಗಳು ಡಬಲ್ ಮೂರು ಪಟ್ಟು ಅದು, ನಮ್ಮ ರೇಟ್ ಅಟ್ಟ ಅದಾವ, ಖರ್ಚು ಜಾಸ್ತಿ ಆಗತ್ತಾವ. ಒಕ್ಕಲ್ತನ ಇವತ್ತ ಪ್ರೀತಿ ಉಳಿವತ್ ನಮಗ ಲಾಭ ಆಗಲ್ದಾರ. ಅದಕ್ಕಾಗಿ ನನ್ನ ಮಗ ಒಬ್ಬ ಎಲ್ಲರೇ ಯಾವ್ದಾರ ಇಂಜಿನಿಯರ್ ಮಾಡ್ಲಿ, ನೌಕರಿ ಹಿಡೀಲಿ, ಇಪ್ಪತ್ತು ಸಾವಿರ ರೂಪಾಯಿ ಸಂಬಂಧ ಇವತ್ತ ಗೋವಾ, ಮುಂಬೈ, ದಿಲ್ಲಿ ದುಡಿಯಾಕ ಹೋಗ್ಲಿ, ಬೆಂಗಳೂರಿಗೆ ಹೋಗ್ಲಿ ಅಂತೇಳಿ ಕಳಿಸಿ ಕುಟುಂಬನ ಬದುಕ್ಸಾತು. ಹೌದಿಲ್ಲ ಮತ್ತ?
ಸಾಹೇಬ್ರ, ಬರೇ ಈಗ ಕಬ್ಬಿಂದಾತು, ಹಾಲಿಂದಾತು.
ಹಾ,
ಮತ್ತು ಏನೇನ್ ತೆಪ್ಪ್ಯಾವ ಗೊತ್ತಿಲ್ಲ ನಿಮ್ಗೆ?
ಎಲ್ಲ ಗೊತ್ತೈತಿ ಹುಲಿ.
ಹಾ, ಮತ್ತೆ ಗೊಂಜಾಳಿಗೆ ಹದಿನಾರು ನೂರು.
ಅಣ್ಣ ಹೇಳಿಲ್ಲ ಗೊಂಜಾಳ,
ಹಾ, ಮತ್ತೆ ಯಾವಾಗ ಸಿದ್ಧ ಮಾಡೋಣ?
ಗೊಂಜಾಳ ಮೆಕ್ಕೆಜೋಳ ನಿನಕ ಅದಕ್ಕೆ ಆ ಹುಲಿ ಹೇಳಿಲ್ಲ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ಹುಲಿಗೆ ಅದು ಗೊಂಜಾಳ ತಿಳಿಲ್ಲ, ಮೆಕ್ಕೆಜೋಳ ಅಂದೆ. ಕರೆಕ್ಟ್, ಗೊಂಜಾಳ ಅನ್ಬೇಕಾಗಿತ್ತು. ಆಡು ಭಾಷೆ ಒಳಗೆ ಗೊಂಜಾಳ, ಗೊಂಜಾಳ ಇಪ್ಪತ್ನಾಲ್ಕುನೂರು ರೂಪಾಯಿ ಇದ್ದಿದ್ದ ಹದಿನಾರು ನೂರು ರೂಪಾಯಿ ಆಗೈತಿ. ಅದನ್ನು ಕೂಡ ಹೋರಾಟ ಮಾಡಿ ಇವತ್ತು ಬೆಲೆ ನಿಗದಿ ತಗೋಬೇಕಾಗಿ. ಹಾ, ಆಗ್ಲೇ
ಮಾತಾಡುವ ದೇವ್ರ.
ಎಸ್. ಅದಕ್ಕಾಗಿ ದಯವಿಟ್ಟು ನನ್ನ ಎಲ್ಲಾ ರೈತ ಬಂಧುಗಳು ತಾವು ಗಟ್ಟಿ ಆಗ್ರಿ. ನೀವು ಗಟ್ಟಿ ಆಗೋ ಮಟ್ಟ ದೇವರು ಭೇಟಿ ಆಗುದಿಲ್ಲ. ನೀವು ಮೊನ್ನೆ ಗುರ್ಲಾಪುರದಾಗ ದೇವ್ರ ರೈತ ದೇವರುಗಳು ಗಟ್ಟಿ ಆದ್ರೆ ಮುಖ್ಯಮಂತ್ರಿನೂ ಇಲ್ಲೇ ಬಂದ, ಕಾರ್ಖಾನೆ ಮಾಲೀಕರು ಗುರ್ಲಾಪುರದಾಗ ಬಂದ್ರು, ಬೆಲೆ ನಿಗದಿ ಆಯ್ತು. ಹಾ, ಯಾರ ನೀವೆಲ್ಲ ಯುವಕರ ಮನಸ್ಸು ಮಾಡ್ರಿ. ಇವತ್ತೆಲ್ಲ ಯುವಕರ ಪ್ರತಿಯೊಂದು ಹಳ್ಳಿ ಒಳಗೆ ಯುವಕರು ರೆಡಿ ಆಗತ್ತಾರ, ಸಂತೋಷ ಆಗ್ಲೇಬೇಕು. ರೊಕ್ಕ ಯಾರಿಗ್ ಬರ್ತೈತೆ? ಈ ಕಾಕ ಅದು ಹೊಲ ಮಾಡಿಟ್ಟಿದಾರ ಇವೆಲ್ಲ ಹುಲಿಗಳ. ಇವ್ರು ಏನೈತಿ ಕೆಲಸ ಕೂತ್ ಹುಲಿಗಳು ಮನ್ಯಾಗ ಊಟ ಮಾಡಿ ಮಕ್ಕಳ್ರಿ ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಲ್ಲಿ ಹೋಗ್ರಿ ದೇವ್ರ ಕೆಲಸ ಅವ್ರು ಅವ್ರು ದುಡಿಯಾಕ ಸಾಧ್ಯತೆ, ಹೋರಾಟ ಮಾಡಕ್ ಸಾಧ್ಯತೆ. ನೀವೆಲ್ಲ ಹೋರಾಟಕ್ಕೆ ಇಳಿಬೇಕು. ನೀವೆಲ್ಲ ಹೋರಾಟಕ್ಕೆ ಯುವಕ ಯುವಕರು ಲಕ್ಷಾಂತರ ಜನ ಇಳಿಬೇಕು. ನಾಳೆ ಹತ್ತು ಲಕ್ಷ ಜನ ನಾವು ಬೆಳಗಾವಿಯ ಸುವರ್ಣಸೌಧ ಮುಂದೆ ಕೂಡ್ರ ಎರಡ್ ನೂರ ಇಪ್ಪತ್ತು ಮಂದಿ ಬೇರೆ ಕೆಲಸ ಇಲ್ಲ, ಹಂಗ ಬರ್ಬಾರ್ರಿ. ಮತ್ತ ಎರಡು ದಿವಸ ಬ್ಯಾಗ್ ತಗೊಂಡ ಬರುದ, ಅರಿಬಿ ಒಂದು ಜೋಡ ರಗ್ಗ ಥಂಡಿ ಬೇರೆ ಇರ್ತೈತೆ. ಹಾ, ತಡಪತ್ರಿ ಗಿಡಪತ್ರಿ ತಗೊಂಡ ಬರೋ ಒಂದೊಂದು ಊರಿಂತ್ರ ಒಂದ್ ತಡಪತ್ರಿ, ನಿಮ್ಮ ಊರಿಗೆ ಬಂದವ್ರಿಗೆ ಒಂದ್ ನಾಲ್ಕು ತಡಪತ್ರಿ ಉಕ್ಕೊಂದ ರಗ್ಗ ತಗೊಂಡ್ ಬಂದ್ ಮಕ್ಕೊಂದ್ ಬಿಟ್ಟುಪ ಗೊತ್ತಾತ್ ಈ ಮಕ್ಕಳು ಹೋಗಾಕಾಗಿ ಬಂದಿಲ್ಲ. ಇವ್ರ ಏನೈತಿ, ಇವ್ರಿಗೇನ್ ಅನ್ಯಾಯ ಆಗತಿ ಪಡ್ಕೊಂಡ ಹೋಗೋರು. ಮುಖ್ಯಮಂತ್ರಿ ಹೇಳ್ಬೇಕು, ಇನ್ನೇನಿವ್ರು ಮೊನ್ನೆ ಗುರ್ಲಾಪುರದಾಗ ತಗೊಂಡ್ ಕೂತ್ ಮಕ್ಕಳ ಮತ್ತಿನ್ನ ಸುವರ್ಣ ಸೌಧ ಮುಂದೆ ಬಂದ್ರೆ ಇವ್ರೇನ್ ಹಂಗ ಹೋಗುದಿಲ್ಲ. ಇವ್ರಿಗೇನ್ ಬೇಕು, ಒಳ್ಳೆ ಕರೆಂಟ್ ಕೊಡ್ಬೇಕು, ಅವ್ರಿಗೆ ಏನೇನ್ ಅನುಕೂಲ ಬೇಕು, ಗೊಂಜಾಳಕ್ಕೂ ಕೂಡ ಇಪ್ಪತ್ನಾಲ್ಕು ಕೊಡ್ಬೇಕು, ಯಾವ್ಯಾವ ರೇಟ್ ಬೇಕು ಎಲ್ಲಕ್ಕೂ ಕೊಡ್ಬೇಕಂತ ಹೇಳಿ ತೀರ್ಮಾನ ಆಕೈತಿ. ಆಕತಿ ಇಲ್ರಿ, ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇವತ್ತೆಲ್ಲರೂ ಕೂಡ ತಾವ ಈ ಶಾಲ ಇದು ಸಾಕ್ಷಾತ್ ದೇವರ ಯಾಕೆ ಹಸಿರು ಶಾಲ್ ಕೊಟ್ಟದು ಅನ್ನೋದು ವಿಚಾರ ಮಾಡ್ರಿ. ಈ ಹಸಿರು ಶಾಲ್ ತಾಕತ್ ಏನು ಅನ್ನೋದ ಮನೆ ಗುರ್ಲಾಪುರದಾಗ ನಿಮ್ಮೆಲ್ಲರ ಆಶೀರ್ವಾದದಿಂದ ತಾಕತ್ ತೋರಿಸಿದಿರಿ, ಅದು ಹಸಿರು ಶಾಲ್ ತಾಕತ್. ಯಾಕೆ ಹಸಿರನ್ನು ಕೊಟ್ಟಾರಪ್ಪ ಅಂತಂದ್ರ, ಹಸಿರ ಬೆಳಿಗಿತ್ತಪ್ಪ ಅಂದ್ರೆ ನಮ್ಮ ಮುಖ ಹೆಂಗಿರ್ತೈತಿ?
ಏ ಅದೇನ್ ಲಾಭ ಆಗ್ಲಿ ಬಿಡ್ಲಿ, ಅವನವನ ಸಂತೋಷ ಆಗಿರ್ತು. ಅದ ಒಣಗಿತಂದ್ರ ಅದಕ್ಕಾಗಿ ನಮ್ಮ ಬದುಕು ಯಾವಾಗಲೂ ಹಸಿರಾಗ್ಲಿ ಅಂತ ಹೇಳಿ ಪ್ರೊಫೆಸರ್ ಅನಿಲ್ ಸ್ವಾಮಿ ಅವರ, ನಮ್ಮೆಲ್ಲ ಹಿರಿಯರು ಸುಂದರೇಶಿ ಗರ್ದಣ್ಣವರ, ಬಾಬಾ ಗೌಡರು, ಹಲವಾರು ಹೋರಾಟಗಾರರೆಲ್ಲ ಕೂಡಿದಕ್ಕೊಂದು ಶಕ್ತಿ ಕೊಟ್ಟು ಹೋಗ್ಯಾರು. ಅವ್ರ ವಿಚಾರನ ಕೊಟ್ಟಿರ್ತಕ್ಕಂಥದ್ದು ಆ ವಿಚಾರ ತತ್ವ ಸಿದ್ಧಾಂತ ಮೇಲೆ ಇವತ್ತು ನಾವೆಲ್ಲ ಸಂಘಟನೆ ಮಾಡತ್ತು. ಅದೇ ರೀತಿಯಾಗಿ ತೂಕದ ಕೂಡ ಕಾಟ ಈಗ ಚಾಲೂ ಆಗೈತಿ, ತೂಕ ಮಾಡಿದ್ವಿ. ಹೌದು, ಹೆಂಗ್ ಕಾಟ ಬಿಡದ್ರ ಹಂಗ ಬಾಯಲ್ಲಿ ಹೇಳ್ರಿ ಹೆಂಗು ನೋಡಿಲ್ಲ. ಐದು ಲಕ್ಷ ರೂಪಾಯಿ ಬಹುಮಾನ ಐತೆ. ನೀ ಎಲ್ಲರೂ ಕಾಟ ತೂಕ ಮಾಡ, ತೂಕ ಮಾಡಿ ಅಲ್ಲಿ ಇಲ್ಲಿ ಮಿಸ್ಟೇಕ್ ಬತ್ತಪ್ಪ ಅಂದ್ರ ಐದು ಲಕ್ಷ ರೂಪಾಯಿ ಬಹುಮಾನ ಐತೆ. ಅಲ್ಪ ಮೊನ್ನೆ ಶಿವಾನಂದ ಪಾಟೀಲ್ ಹೇಳ್ಯಾನು ಇಲ್ಲ, ಮತ್ತೆ ಹೆಂಗೆ ಹೇಳು ಹುಲಿಯ? ನನಗೆ ಅಜ್ಮಸ್ ಬಂಜಂಗ್ ಹೇಳ್ಬೇಡ. ಹೌದು, ಹೆಂಗಪ್ಪ ಅಜ್ಮಸ್ ಬಂಜಂಗ್ ತೂಕ ಬಿಡತ್ತಾರ. ಪ್ರೂಫ್ ಬೇಕು, ಶಾಣೆ ಆಗ್ರಿ, ಎಲ್ಲ ಯುವಕರಿದ್ರಿ ನೀವು, ನಿಮ್ ಜೊತೆ ನಾವಿದೀವಪ್ಪ. ನನ್ನ ಹಿಂದೆ ಲಕ್ಷಾಂತರ ಜನ ನಿಮ್ ದೇವರುಗಳದಾವು. ಡಿ ಸಿ ಎಸ್ ಪಿ ಅವ್ರು ಹೇಳಿಲ್ಲ ಮೊನ್ನೆ ಮಾಡ್ರಿ ತೂಕ ಮಾಡಕ್ ನಿಮ್ಮ ಬ್ರಿಡ್ಜ್ ಇದಾವ, ಗೌರ್ಮೆಂಟ್ ಬ್ರಿಡ್ಜ್ ಕುಣ್ಸಾತು. ನಾವ ಇಲ್ಲಿ ಕ್ರಾಸ್ಗಳಿಗೆ ಅಲ್ಲಿ ಹೊಸೂರ್ಕೊಂಡು ಎಲ್ಲೆಲ್ಲೂ ಮಾಡ್ಬೇಕಾಗಿತ್ತು, ಅದನ್ನೆಲ್ಲ ತೇರೆ ಜೋಡ್ಸಾತು, ಜಾಗ ಕೂಡ ಸೆಟ್ ಆಗ್ಬೇಕಲ್ಲ, ರೆಡಿ ಇದಾವ ಒಂದ್ ಜಾಗ ಸೆಟ್ ಮಾಡಿ ಅದನ್ನ ಮಾಡ್ನು. ಆದ್ರೂ ಎಲ್ಲೆಲ್ಲಿ ರಗಡೆ ತೂಕ ಕಾಟ ಅದಾವ. ಮುಂದೆ ನಿಂತ ಒಬ್ಬ ನಿಲ್ಲುದಪ್ಪ, ಐವತ್ ಕಿಲೋ ನಾವ ಎಟ್ಟು ತೂಕ ಗೊತ್ತಿರುತ್ತೆ ನಮಗ, ನಿಲ್ಲುದು ಹಿಂದಾಡಿಸಿ ಗಾಡಿ ತೂಕ ಮಾಡಿಸೋದು. ಅವ ಹೆಂಗೇನ್ ಮಿಸ್ಟೇಕ್ ಮಾಡ್ತಾನ, ಎಲ್ಲದಕ್ಕೂ ತಲಿ ಓಡಿಸ್ಬೇಕಾಕೈತಿ. ಅದನ್ನು ಕೂಡ ಗಟ್ಟಿ ಮಾಡೋನು. ನಾವಂತೂ ಇದೇನು ಕಬ್ಬಿನ ಬಿಲ್ ಕೊಡಿಸ್ರಿ ಮಕ್ಕಳು ಮುಗಿತನಾಕ ಹೋಗ್ಬೇಡ್ರ. ಇನ್ನ ಇಂಥ ಸಾವಿರಾರು ಸಮಸ್ಯೆಗಳಿಗೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ನಾವೆಲ್ಲ ಕೂಡ ನಿಮ್ ಜೊತೆ ಇರ್ತೀವಿ. ಆದ್ರ ನೀವು ನನ್ನ ಜೊತೆ ಇರ್ರಿ, ನಮ್ಮ ಜೊತೆ ಇರ್ರಿ. ಹಾ, ಅವ್ರಿಬ್ರದಾರು ಏನಾರು ಮಾಡ್ಕೋವಾರಪ್ಪ ಅಂದ್ರೆ ಅಂದ್ರ ತ್ರಾಸ ಆಗುದ್ ನಿಮಗ. ಇಷ್ಟು ವರ್ಷ ತ್ರಾಸ ಯಾಕಾಗೈತಿ ಅಂದ್ರ ನಮ್ ಜೊತೆ ದೇವರುಗಳು ಇದ್ರಿಕಿಲ್ಲ. ಹೌದಲ್ಲ ಕಕ್ಕ? ಇವತ್ ದೇವರುಗಳು ನೀವು ರೆಡಿ ಆಗ್ರಿ. ಈ ಹೆಗಲ ಮೇಲೆ ಯಾವತ್ತು ಶಾಲ್ ಇರ್ಲಿ, ಈ ಈ ಬಿಳಿ ಶರ್ಟ್ ಮೇಲೆ ಹಸಿರು ಶಾಲ್ ಹೆಂಗ್ ಕಾಣ್ತತಿ ನೋಡೋವಾಗ, ಇದು ಆಟೋಮೆಟಿಕ್ ಗೋಡೆ ಉಗಿತೈತೆ, ಆಫೀಸರ್ಗೂ ಉಗಿತೈತಿ, ರಾಜಕಾರಣಿಗಳಿಗೆ ಉಗಿತೈತಿ, ಎಲ್ಲರಿಗೂ ಉಗಿತೈತಿ. ಅದ್ರ ತಾಕತ್ ಹಂಗೈತಿ. ಅದಕ್ಕ ಸ್ವಾಭಿಮಾನ್ಲಿ ಶಾಲ್ ಹಾಕ್ರಿ. ನಿಮ್ಮ ದೋಸ್ತಿ ಬಳಗ ಎಲ್ಲೆಲ್ಲಿ ಐತಿ ಎಲ್ಲಾರು ಶಾಲ್ ಹಾಕೋರಿ. ನಾವು ಬರ್ಲಿ ಬಿಡ್ಲಿ, ಹೆಗಲ ಮೇಲೆ ಇಂಥ ಒಂದ್ ಎರಡು ಹುಲಿಗಳನ್ನ ಕರ್ಕೋದು, ಕುಂಡುದು, ಬರೋಬರ ಶಾಲ್ ಹಾಕ್ಸುದನು. ಏನೊಂದು ಅರವತ್ತು ಎಪ್ಪತ್ತು ರೂಪಾಯಿ ನೂರು ರೂಪಾಯಿ ವ್ಯವಹಾರಪ್ಪ. ಅದಕ್ಕೆ ಶಕ್ತಿ ಐತಿ. ಆ ಶಕ್ತಿ ಕೂಡ ತಾವೆಲ್ಲ ಅನುಭವಿಸಿದವ್ರದ್ರಿ, ನೋಡಿದವ್ರದ್ರಿ. ಆಗಲೇ ಈಗಾಗಲೇ ನಮ್ಮ ಸೈದಾಪುರ ಒಳಗೆ ದೊಡ್ಡ ಗಲಾಟೆ ಆಗೈತಿ. ದಯವಿಟ್ಟು ನನ್ನ ಎಲ್ಲಾ ರೈತ ಬಂಧುಗಳಲ್ಲಿ, ಮುಖಂಡರಲ್ಲಿ ನನ್ನ ಕೈ ಮುಗಿದ ಕಾಲು ಬಿದ್ದು ವಿನಂತಿ ಏನ್ ಮಾಡ್ತಾ ಇದ್ದೀನಿ, ಶಾಂತಿಯುತಿಯಿಂದ ಹೋರಾಟ ಮಾಡೋಣ. ಹತ್ತು ದಿನ ಇವತ್ತು ಐತಿಹಾಸಿಕ ಚಳವಳಿ ಗುರ್ಲಾಪುರದಾಗ ಲಕ್ಷ ಜನ ಬಂದು ಹೋದ್ರು, ಒಬ್ರಿಗೂ ಕೂಡ ಕಾಲಿ ಖರ್ಚಾಗ್ಲಿಲ್ಲ, ಕೈ ಖರ್ಚಾಗ್ಲಿಲ್ಲ, ಯಾವ ಕೂಡ ಮಗನ ನೀ ಮಗನ ನಾ ಮಗನ ಅಂತೇಳಿ ಗಲಾಟೆ ಕೂಡ ಆಗ್ಲಿಲ್ಲ. ಆತನ ಕಾಕ ಏನೂ ಆಗ್ಲಿಲ್ಲ. ರೈತ ದೇವರುಗಳ ದೇವರಂಗ್ ಬಂದು ನಮ್ಮ ಶಶಿಕಾಂತ್ ಗುರೂಜಿ ಅವರ ಅವರ ನಾವು ಕೂಡ ನಿಮ್ ಕಾಲು ಬೀಳ್ತಿದ್ದು, ಕೈಯು ಮುಗಿತಿದ್ದು ಬೇಯ್ತೀನಿ. ಮತ್ತ ನೀವ್ಯಾರು ಏನ್ ಮಾಡೋ ಶಾಂತ ಕೊಂಡಿಲ್ದಾರಕ. ಈಗ ಇವೆಲ್ಲ ಅನಾಹುತಗಳು ಬೇಡ, ಅದರ ಅವಶ್ಯಕತೆ ಇಲ್ಲ. ನಾನೆಲ್ಲ ಕಬ್ಬು ಬೆಳೆಗಾರ ಮುಖಂಡರಲ್ಲಿ ವಿನಂತಿ ಮಾಡ್ತೀವಿ. ಬೇಕಾದ್ರೆ ನಾನು ಬಹಳಷ್ಟು ಬೇರೆ ಸುನಾಪ್ ಮುನ್ನೂರು ರೂಪಾಯಿಗೆ ಮುಗಿಸ್ಕೊಂಡನ ಹಂಗ ಹಿಂಗ ಬೇಯ್ತ್ರಿ ಬೇರೆ ಏನ್ ನನ್ಗೆ ವೈಯಕ್ತಿಕ ಅಲ್ಲ, ಕಬ್ಬು ಬೆಳೆಗಾರ ತೀರ್ಮಾನ ನಾ ಹೇಳಿದನಷ್ಟ. ಇನ್ ಅದ್ರ ಮಾತನ್ನು ನೀವೆಲ್ಲ ನೋಡಿದ್ರಿ, ಅದೆಲ್ಲ ಗೊತ್ತಿದ್ದ ವಿಷಯ ಐತೆ. ಅದೇನ್ ದಿನನಿತ್ಯ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಇವತ್ತಿಷ್ಟು ಬತ್ರು ಅಣ್ಣಗೌಡ್ರ, ಇವತ್ತಿಷ್ಟು ಬತ್ರು ರೈತ ದೇವರುಗೌಡ್ರ ಹೇಳ್ತಿದ್ದೀವ, ಅದೆಲ್ಲ ಮಾಹಿತಿ ಬಂದೈತಿ. ಈಗೂ ಕೂಡ ಮುನ್ನೂರು ರೂಪಾಯಿಕ ಈ ಕಾರ್ಖಾನೆ ವ್ಯವಹಾರ ಬಗೆಹರಿಸ್ಕೊಂಡು ಸರ್ಕಾರ ಜೊತೆ ವ್ಯವಹಾರ ಬಗೆಹರಿದಿಲ್ಲ. ಪಿಕ್ಚರ್ ಬಾಕಿ ಐತೆ, ಎಲ್ಲಿ ಅಧಿವೇಶನದಾಗ ಐತಿ, ಅದನ್ನ ತಗೋಣ. ಅದಕ್ಕಾಗಿ ತಾವೆಲ್ಲರೂ ಕೂಡ ಗಟ್ಟಿಯಾಗ್ರಿ. ನಾವೆಲ್ಲ ಒಂದೇ ತಾಯಿ ಮಕ್ಕಳಂಗಿರು ಇದನ್ನು ದ್ವಾರದ ಮಾಡ್ರಿ. ಎಷ್ಟು ದ್ವಾರದ ಮಾಡ್ತೀರಿ ಈ ರೈತರ ಬದುಕಿಗೆ ರಕ್ಷಣೆ ಆಕೈತಿ. ನೀವು ನೀವು ದ್ವಾರದ ಆಗ್ಲಿಲ್ಲ ಗನ್ ಲೈಸೆನ್ಸ್ ತಗೊಂಡ್ಬರ್ಬೇಕಾಕೈತಿ. ಗನ್ ನಾನು ನೋಡಿ ಈಗ ರಾಜ್ಯ ಅಧ್ಯಕ್ಷರನ್ನ ತಿಳ್ಕೊ, ಸಂಘಟನೆ ನಿಮ್ಮ ಆಶೀರ್ವಾದ ಸೇವಾ ಮಾಡತ್ತನ. ನಾ ಎಷ್ಟು ಮಂದಿನ ವಿರೋಧ ಹಾಕೊಂಡ್ರು, ಕಾರ್ಖಾನೆ ಮಾಲೀಕರ ವಿರೋಧ ಹಾಕೊಂಡ್ನು, ಮುಖ್ಯಮಂತ್ರಿ ವಿರೋಧ ಹಾಕೊಂಡ್ನು, ಅಧಿಕಾರಿಗಳ ವಿರೋಧ ಹಾಕೊಂಡು ಹಾಕೊಂಡಿಲ್ಲ ಹನುಮಂತನ. ಹಾ, ಆದ್ರೂ ಬಿಂದಾಸ. ನಂಗೆ ಎಸ್ ಬಿ ಅವ್ರು ಹೇಳ್ರ, ನಿಮ್ಗೊಂದು ಗನ್ಮ್ಯಾನ್ ಕೊಡ್ತೀನಿ, ಒಂದ್ ಎಸ್ಕಾರ್ಟ್ ಕೊಡ್ತೀನಿ. ಏ ಅಪ್ಪ ದೇವ್ರ ಬೇಡ, ನೀನ್ ಹಣ ಬದುಕುದು ಕಠಿಣ ಆಗೈತಿ, ನೀನ್ ಅವ್ರೇನ್ ಚಾ ಕುಡಿಸ್ಲಿ ಊಟ ಮಾಡಿಸ್ಲಿ, ಅದೇ ನನಗೆ ನಿಗುದಿಲ್ಲ ದೇವ್ರ, ನನ್ನ ಗನ್ ಇಲ್ಲಿ ಐತಿ, ಇದು ಗೋಳೆ ಉಗಿತೈತಿ, ನನಗೆ ನಿಮ್ಮಂತವ್ರ ಎಲ್ಲಾರು ದೇವ್ರ ಆಶೀರ್ವಾದ ಐತಿ, ಏನ್ ಆಗೋಲ್ಲತಿ. ಹಾ, ಮೊನ್ನೆ ನಿಮ್ ಜನಾಂಗದವರು ನೋಡಿ ಇಷ್ಟೆಲ್ಲ ಆಗತೈತಿ, ಮುಂದೆ ನಿಮ್ ಪ್ರೊಡಕ್ಷನ್ ಬೇಕಂತ ಬ್ಯಾಡ್ರಿ ದೇವ್ರ ಕೈ ಮುಗಿತೀನಿ, ಯಾಕೆ ಬೇಕಾಗೈತಿ? ಅದಕ್ಕೆ ಹೇಳಿ ಇದು ಏನು ಕೂಡ ಖರ್ಚು ಮಾಡದ ಬಂದೂಕು ಇದು ನಮ್ಮ ನಂಜನ ಸ್ವಾಮಿ ಕೊಟ್ಟಿರ್ತಕ್ಕಂಥ ಶಕ್ತಿ ಬಂದೂಕ, ಹುಡುಗಾಟಿಕೆ ವ್ಯವಹಾರ ಇಲ್ಲ. ನೀವೆಲ್ಲರೂ ಸ್ವಾಭಿಮಾನದ ಶಾಲಾ ಕುಂದಡ್ಯಾಡ್ರಿ. ಹಳ್ಳಿ ಒಳಗೆ ನಾವ್ ಏನ್ ಮಾಡ್ತಂದ್ರೆ ಒಕ್ಕಲ್ತನ ಮಾಡ್ತೋ, ಈ ನಾಡಿಗೆ ಅನ್ನ ಹಾಕ್ತು, ಈ ನಾಡಿನ ಜನರನ್ನು ಬಯಸುದು. ಮುಖ್ಯಮಂತ್ರಿಗೆ ಪಗಾರ ಕೊಡೋರು ನಾವು, ನರೇಂದ್ರ ಮೋದಿ ಪಗಾರ ಕೊಡೋರು ನಾವು, ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಕೊಡೋರು ನಾವು, ಇಡೀ ಕಾರ್ಯಾಂಗ ನ್ಯಾಯಾಂಗ ಎಲ್ಲಾ ವ್ಯವಸ್ಥೆವನ್ನ ಬದುಕಿಸಿದವ್ರು ನಾವ. ನಮ್ಮನ್ನು ಮೋಸ ಮಾಡಿ ನೀವು ಜಗತ್ತಿಗೆ ಕೊಡ್ತಕ್ಕಂಥವ್ರು ನಿಮ್ಮೆಲ್ಲ ಬದುಕಿಸಿ ನಾವು ಮಾತ್ರ ಅರ್ಧ ಗಂಟೆಗೊಮ್ಮೆ ಸಾಯತ್ತು ಅಂತ ಹೇಳುವಂತ ಶಕ್ತಿಯನ್ನು ಬೆಳೆಸ್ಕೊಡ್ರಿ. ಹುಡುಗಾಟಿಕೆ ವ್ಯವಹಾರ ಅಲ್ಲ. ಸಂಘಟನೆ ತಾವ ಗೌರವ ಇರಲಿ. ರೈತ ಸಂಘ ಅಂದ್ರ ಇದು ಬೇರೆ ಅಲ್ಲ. ಎಲ್ಲೋ ಕೂತು ಬಿಜೆಪಿ ಮಾಡಿದ್ರು ಅದಕ್ಕೆ ಜೈ. ನಮ್ಮನ್ನ ಬಿಟ್ರೆ ಜೈ ಯಾರನ್ನ ಅವ್ರದ ನಿಮ್ಗ ಜೈವಾಗಲಿ ಅಂತ ಯಾರತ್ತಾರ ಯಾರತ್ತಾರನ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹುಂಚ ರೈತರಿಗೆ, ಹುಣಸ ರೈತ ತಾಯಂದಿರಿಗೆ, ಹುಣಸ ರೈತ ಮಕ್ಕಳಿಗೆ ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ.